ಆಂಕರ್ ಅನುಶ್ರೀ ಅವರು ಅದ್ದೂರಿಯಾಗಿ ಮದುವೆಯಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪ್ರಭಾವ ಸ್ಪಷ್ಟವಾಗಿ ಕಾಣಿಸಿಕೊಂಡಿತು. ಅಪ್ಪು ಅವರ ಅಪ್ಪಟ ಅಭಿಮಾನಿಯಾಗಿರುವ ಅನುಶ್ರೀ ಅವರು ಮದುವೆ ಮನೆಯಲ್ಲಿಯೇ ಅವರ ಫೋಟೋ ಹಾಕಿ ಆಶೀರ್ವಾದ ಪಡೆಯುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಿದರು. ರೋಷನ್ ಅವರ ಪರಿಚಯವು ಪುನೀತ್ ರಾಜ್ಕುಮಾರ್ ಅವರ ಮೂಲಕವೇ ಆಗಿದ್ದು, ಅವರಿಬ್ಬರ ಥಿಂಕಿಂಗ್ ಲೆವೆಲ್ ಹೊಂದಿಕೆಯಾಗಿರುವುದರಿಂದ ಮದುವೆಗೂ ಕಾರಣವಾಯಿತು. ಈ ಎಲ್ಲದಕ್ಕೂ ಅಪ್ಪುನೇ ಸೇತುವೆಯಾಗಿದ್ದು, ಅನುಶ್ರೀ ಅವರು ಭಾವನಾತ್ಮಕವಾಗಿ ಅಪ್ಪು ಅವರ ಬಗ್ಗೆ ಗೌರವ, ಪ್ರೀತಿ ಮತ್ತು ಭಕ್ತಿಯನ್ನು ವ್ಯಕ್ತಪಡಿಸಿದ್ದಾರೆ. ಅನುಶ್ರೀ ಅವರ ಮದುವೆಗೆ ಹಲವಾರು ಸೆಲೆಬ್ರಿಟಿಗಳು ಭಾಗವಹಿಸಿದ್ದರು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಮದುವೆಗೆ ಹಾಜರಾಗಿಲ್ಲ. ಈ ಬಗ್ಗೆ ಜನರಲ್ಲಿ ಹಲವಾರು ಪ್ರಶ್ನೆಗಳು ಎದ್ದಿದ್ದು, ಒಂದು ಚಿಕ್ಕ ಎಡವಟ್ಟಿನಿಂದಾಗಿ ಅಶ್ವಿನಿ ಅವರು ಬೇಸರಗೊಂಡಿದ್ದಾರೆ ಎಂಬ ಮಾತುಗಳು ಹರಡಿವೆ. ಅಪ್ಪು ಅವರ ನೆನಪಿಗಾಗಿ ಅವರು ಬಳಸುತ್ತಿದ್ದ ಸೈಕಲ್ ಅನ್ನು ಅಶ್ವಿನಿ ಅವರು ಅನುಶ್ರೀಗೆ ಉಡುಗೊರೆಯಾಗಿ ನೀಡಿದ್ದರು. ಆದರೆ ಮದುವೆಗೆ ಹಾಜರಾಗದಿರುವುದಕ್ಕೆ ಕಾರಣವಾಗಿ ಅನುಶ್ರೀ ಅವರಿಂದ ಆಗಿರುವ ತಪ್ಪು ಅಥವಾ ಅನಿವಾರ್ಯ ಪರಿಸ್ಥಿತಿ ಎನ್ನಲಾಗಿದೆ. ಈ ಮದುವೆ ಕಾರ್ಯಕ್ರಮದಲ್ಲಿ sridevi byrappa ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಅವರು ಯುವ ರಾಜ್ಕುಮಾರ್ ಅವರ ಪತ್ನಿಯಾಗಿದ್ದು, ರೋಷನ್ ಅವರ ಬಾಲ್ಯದ ಗೆಳತಿಯೂ ಆಗಿದ್ದಾರೆ. ಪುನೀತ್ ಪರ್ವ ಕಾರ್ಯಕ್ರಮದಲ್ಲಿ ರೋಷನ್ ಅವರನ್ನು ಪರಿಚಯ ಮಾಡಿಸಿದವರು ಶ್ರೀದೇವಿಯವರೇ ಆಗಿದ್ದು, ಅವರಿಂದಲೇ ಅನುಶ್ರೀ ಮತ್ತು ರೋಷನ್ ನಡುವೆ ಪ್ರೀತಿ ಬೆಳೆದಿದೆ. ಅಮೆರಿಕಾದಲ್ಲಿ ವಾಸಿಸುತ್ತಿದ್ದರೂ ಶ್ರೀದೇವಿಯವರು ಈ ಮದುವೆಗೆ ವಿಶೇಷವಾಗಿ ಬಂದಿದ್ದು, ಎಲ್ಲಾ ವ್ಯವಸ್ಥೆಗಳನ್ನು ತಮ್ಮ ಕೈಯಲ್ಲಿ ತೆಗೆದುಕೊಂಡು ನಿರ್ವಹಿಸಿದ್ದಾರೆ. ಶ್ರೀದೇವಿಯವರು ಮದುವೆ ಕಾರ್ಯಕ್ರಮದಲ್ಲಿ ಮುಂದಾಳತ್ವ ವಹಿಸಿದ್ದರಿಂದ ಅಶ್ವಿನಿ ಅವರು ಈ ಕಾರ್ಯಕ್ರಮದಿಂದ ಹಿಂದೆ ಸರಿದಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಯುವ ಮತ್ತು ವಿನಯ್ ಅವರೊಂದಿಗೆ ಶ್ರೀದೇವಿಯವರ ಸಂಬಂಧದಲ್ಲಿ ಉಂಟಾದ ಅಸಮಾಧಾನ, ಡಾಕ್ಟರ್ ರಾಜ್ ಫ್ಯಾಮಿಲಿಯ ಬಗ್ಗೆ ಅವರ ಅಭಿಪ್ರಾಯ, ಅಪ್ಪು ಅವರ ಮೇಲಿನ ಗೌರವವನ್ನು ಹೊರತುಪಡಿಸಿ ಯುವ ಮತ್ತು ಅವರ ಕುಟುಂಬದ ಬಗ್ಗೆ ಶ್ರೀದೇವಿಯವರ ಅಸಮಾಧಾನವೇ ಈ ನಿರ್ಧಾರಕ್ಕೆ ಕಾರಣವಾಗಿರಬಹುದು. ಈ ಎಲ್ಲ ಘಟನೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದ್ದು, ಜನರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅಶ್ವಿನಿ ಅವರು ಅನುಶ್ರೀ ಅವರ ಮೇಲೆ ಯಾವುದೇ ಬೇಸರವಿಲ್ಲದಿದ್ದರೂ ಶ್ರೀದೇವಿಯವರನ್ನು ಎದುರಿಸುವ ಪರಿಸ್ಥಿತಿಯನ್ನು ತಪ್ಪಿಸಲು ಈ ಮದುವೆಗೆ ಹಾಜರಾಗಿಲ್ಲ ಎಂಬ ಮಾತುಗಳು ಕೇಳಿಬರುತ್ತಿವೆ.